ಇದು ಕಲ್ಲೂಡಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನಲ್ಲಿರುವ ಈ ಊರಿನಲ್ಲಿ ನಾಲ್ಕಕ್ಕೆ ಬೆಳಗಾಗತ್ತೆ. ಆ ಮಬ್ಬುಗತ್ತಲಲ್ಲಿಯೇ ಅಕ್ಕಿ ಹಪ್ಪಳ ತಯಾರಿಕೆ ಕಾರ್ಯ ಆರಂಭ. ಪ್ರತಿ ಬೀದಿಯಲ್ಲೂ ಹಪ್ಪಳದ ಹಿಟ್ಟು ಬೇಯಿಸುವ ಒಲೆಗಳು, ಪ್ರತಿ ಮನೆಯಲ್ಲೂ ಟಪ್ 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 ಎನ್ನುವ ಹಪ್ಪಳ ಒತ್ತುವ ಸದ್ದು. ಹೀಗೆ Kalludi Happala ಎಲ್ಲೆಲ್ಲೂ ಸಪ್ಪಳ ಎಂಬ ಮಾತು ಈ ಭಾಗದಲ್ಲಿ ಜನಜನಿತ. ಗೌರಿಬಿದನೂರು ನಗರದ ವಾರ್ಡ್ ನಂಬರ್ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಹಣೆಪಟ್ಟಿ ಹೊತ್ತಿರುವ ಈ ಪ್ರದೇಶ ಒಂದು ಸಮಯದಲ್ಲಿ ಹಳ್ಳಿಯಾಗಿತ್ತು. ಇಂತಹ ಹಳ್ಳಿಯಲ್ಲಿ ಮೂರ್ನಾಲ್ಕು ದಶಕಗಳಿಂದ ತಯಾರಾಗುವ ಹಪ್ಪಳ ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಸದ್ದು ಮಾಡ್ತಾ ಇದೆ. ಕಲ್ಲೂಡಿಯ ಜನರ ಬದುಕಿನ ಪ್ರಮುಖ ಆಧಾರವೇ ಹಪ್ಪಳ. ಪ್ರತಿ ಮನೆಗಳ ತಾರಸಿ, ವರಾಂಡವಲ್ಲದೆ ಸಾಧ್ಯ ಇರುವ ಎಲ್ಲಾ ಕಡೆಗಳಲ್ಲಿಯೂ ಹಪ್ಪಳ ಸಿದ್ಧಗೊಳಿಸುವ ಚಿತ್ರಣ ಕಂಡುಬರುತ್ತೆ. ಹಪ್ಪಳ ಒಣಗಿದ್ರೆ ಮಾತ್ರ ಇಲ್ಲಿನ ಮನೆಗಳಲ್ಲಿ ಬದುಕಿನ ಒಲೆ ಉರಿಯತ್ತೆ. ವಿಶೇಷ ಅಂದ್ರೆ ಇಲ್ಲಿನ ಹಪ್ಪಳ ತಯಾರಿಕೆ ಬೃಹತ್ ಉದ್ಯಮದ ರೂಪು ಪಡೆದಿಲ್ಲ, ಯಂತ್ರಗಳು ಆವರಿಸಿಲ್ಲ. ಸಾಂಪ್ರದಾಯಿಕ ರೀತಿಯಲ್ಲಿಯೇ ಮನೆಗಳಲ್ಲಿ ತಯಾರಿಕೆ ನಡೀತಾ ಇದೆ. ಪ್ರತಿ ಮನೆಗಳಲ್ಲಿ ಅವರ ಶಕ್ತಾನುಸಾರ ಹಪ್ಪಳ ತಯಾರಿಸ್ತಾರೆ. ಎಂಟುನೂರರಿಂದ ಒಂಬೈನೂರು ಮನೆಗಳ ಕಲ್ಲೂಡಿಯಲ್ಲಿ ಏಳ್ನೂರಕ್ಕೂ ಹೆಚ್ಚು ಮನೆಗಳಲ್ಲಿ ಹಪ್ಪಳ ತಯಾರಿಸಲಾಗತ್ತೆ. ವಂಶ ಪಾರಂಪರ್ಯ ಎನ್ನುವಂತೆ ಕಸುಬು ನಡೀತಾ ಇದೆ. ಮಧ್ಯಮ ಮತ್ತು ಬಡ ಕುಟುಂಬಗಳೇ ವಾಸಿಸ್ತಾ ಇರುವ ಇಲ್ಲಿನ ಜನರ ಆರ್ಥಿಕ ಬದುಕಿನ ಮೂಲ ಆಧಾರವೇ ಹಪ್ಪಳ. ಬಡ ಮತ್ತು ಮಧ್ಯಮ ವರ್ಗದ ಜನರು ಕಲ್ಲೂಡಿಯಲ್ಲಿ ಹೆಚ್ಚಿದ್ದಾರೆ. ನಾನು ಮನೆ ಕಟ್ಟಿದೆ, ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸ ಕೊಡಿಸಿದೆ, ಮದುವೆ ಮಾಡಿದೆ, ಹೀಗೆ ತಮ್ಮ ಬದುಕಿನ ಆರ್ಥಿಕ ಸಾಧನೆಯ ಶ್ರೇಯವನ್ನು ಕಲ್ಲೂಡಿ ಜನರು ಹಪ್ಪಳಕ್ಕೆ ಅರ್ಪಿಸ್ತಾರೆ.
ನಾವು ಇಪ್ಪತ್ತೈದು ವರ್ಷದ್ದಾಗಿಂದ ಹಪ್ಳ ಮಾಡ್ತಾಯಿದ್ದೀವಿ. ದಿನಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಮಾಡ್ತೀವಿ. ಒಂದಿಬ್ಬರು ಮೂವರು ಕೆಲಸದವ್ರು ಬರ್ತಾರೆ. ನಮ್ಮ ಮನೇಲಿ ನಾಲ್ಕು ಜನ ಇದ್ದೀವಿ. ನಾನು, ನಮ್ಮ ಯಜಮಾನ್ರು, ನಮ್ಮಪ್ಪ, ನಮ್ಮಮ್ಮ. ನಾಲ್ಕು ಜನವೂ ಇದರಲ್ಲಿ ಕೆಲಸ ಮಾಡೋದರಿಂದ ನಮಗೆ ಆರ್ಥಿಕವಾಗಿ ಸಂಸಾರ ಎಲ್ಲ ನಡಿತೈತೆ. ಮಕ್ಳಿಗೂ ಮ ಏನು ವಿದ್ಯಾಭ್ಯಾಸ ಮತ್ತು ನಮ್ಮ ಸಂಸಾರ ನಡಿತೈತೆ. ಇದರಲ್ಲಿ ಏನು ತೊಂದರೆ ಏನಿಲ್ಲ. ಕಷ್ಟಪಟ್ಟು ಎಷ್ಟು ಮಾಡ್ತೀವೋ ಅಷ್ಟು ವರ್ಕೌಟ್ ಆಗ್ತೈತೆ. ಮತ್ತು ಇಲ್ಲೇ ಬಂದು ತಗೊಂಡೋಗ್ತಾರೆ. ಹೊರ್ಗಡೆ ಹೋಗಿ ತಗೊಂಡು ವ್ಯಾಪಾರ ಮಾಡಿದ್ರೆ ಇನ್ನೂ ಲಾಭ ಇರುತ್ತೆ. ನಮ್ಮ ಕೈಲಾಗಲ್ಲ, ನಾವು ಇಲ್ಲೇ ಕೊಟ್ಬಿಡ್ತೀವಿ.
ನಾನು ಮೊದಲೇ ಸಹ ಓದಬೇಕಾದ್ರೆ ಬೆಂಗಳೂರಲ್ಲಿ ಬಿ ಎಡ್ ಮಾಡ್ತಾಯಿದ್ದೆ.
ಆಗ ಮಾಡಬೇಕಾದ್ರೆ ನಂದು ಸ್ವಲ್ಪ ಫುಲ್ ಫ್ಯಾಮಿಲಿ ಮನೆ ಕಡೆ. ಈ ಬಸ್ ಬಂದು ಹಾಕ್ಕೊಟ್ಟು ನನಗೆ ಮನೆ ತಂದೆ ಯಾರು ಕೊಡ್ತಾ ಇರಲಿಲ್ಲ. ಯಾರೋ ಹತ್ರ ಹಪ್ಪಳ ತೊಗೊಂಡೆ, ಅಜ್ಜಿ ಹತ್ರ ಒಂದು ನೂರು ರೂಪಾಯಿ ತೊಗೊಂಡೆ. ಆ ನೂರು ರೂಪಾಯಿಂದ ಅವತ್ತೇ ಮುನ್ನೂರು ರೂಪಾಯಿ ಸಂಪಾದನೆ ಮಾಡಿದೆ. ನೂರಕ್ಕೆ ಮುನ್ನೂರು ರೂಪಾಯಿ. ಅವತ್ತಿಂದ ಒಳ್ಳೆ ಬಿಸ್ನೆಸ್ ಅಲ್ವಾ, ಒಳ್ಳೆ ಬಿಸ್ನೆಸ್ ಕಂಟಿನ್ಯೂ ಮಾಡಿದೆ. ಅದ್ರ ಜೊತೆಯಲ್ಲಿ ಎಜುಕೇಷನ್ ಆಯಿತು, ಮತ್ತು ಕೆಲಸನೂ ಆಯಿತು. ಅದ್ರ ಜೊತೆ ನಮ್ಮ ತಂಗಿ ಮದುವೆನೂ ಸಹ ಮಾಡಿದೆ ಅದೇ ದುಡ್ಡಲ್ಲಿ. ಕೆಲಸ ಆದಮೇಲೆ ಏನು ಮಾಡಿ ಇದನ್ನ ಕಂಟಿನ್ಯೂ ಮಾಡಿದೆ, ಮತ್ತೆ ಚಿಕ್ಕದಾಗಿ ಮಾಡ್ತಾರೆ. ಕಂಟಿನ್ಯೂ ಮಾಡಿ ದಿನಕ್ಕೆ ದಿನಕ್ಕೆ ಕನಿಷ್ಠ ಒಂದು ಹತ್ತು ಜನ ಕೆಲಸ ಮಾಡ್ತಾರೆ. Morning four o'clock eight o'clock ದಿನಕ್ಕೆ ಕನಿಷ್ಠ ಒಂದು ಹತ್ತು ಜನಕ್ಕೂ ಮುನ್ನೂರತ್ತು ಮುನ್ನೂರು ಸಂಪಾದನೆ ಅವರಿಗೆ. ಬಡವ ಬದುಕಿಗೆ ಅನುಕೂಲ ಇದೆ, ನಾನು ಬದುಕು ಚೆನ್ನಾಗಿದೆ. ಇದು ಇಡೀ Karnataka ಎಲ್ಲ ಕಡೆ ಹೋಗ್ತದೆ. ಅದ್ರ ಜೊತೆಯಲ್ಲಿ ಎಲ್ಲ ಔಟ್ ಆಫ್ ಕಂಟ್ರಿ ಕೂಡ ಸಮಯ ಹೋಗ್ತದೆ.
ಕಲ್ಲೂಡಿಯಲ್ಲಿ ಹಪ್ಪಳ ಹೀಗೆ ಜೋರಾಗಿ ಸಪ್ಪಳ ಮಾಡಲು ಕಾರಣರಾದವರಲ್ಲಿ ಗಂಗಲಕ್ಷ್ಮಮ್ಮ ಪ್ರಮುಖರು. ಕೈಗಾರಿಕಾ ಇಲಾಖೆಯ ವಿಶ್ವ ಯೋಜನೆ ಮತ್ತು ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮ ಭಾಗವಾದ ಗ್ರಾಮೀಣ ಪ್ರದೇಶದ ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನೆಯಡಿ ಮಹಿಳೆಯರಿಗೆ ಗೃಹೋಪಯೋಗಿ ಆಹಾರ ಪದಾರ್ಥಗಳ ತಯಾರಿಕೆ ಬಗ್ಗೆ ತರಬೇತಿಯನ್ನ ಕೊಡಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಹಪ್ಪಳ, ಉಪ್ಪಿನಕಾಯಿ ಸೇರಿದಂತೆ ಗೃಹೋಪಯೋಗಿ ಉತ್ಪನ್ನಗಳು ಈ ಊರಿನಲ್ಲಿ ತಯಾರಾಗಲು ಮುನ್ನುಡಿ ಬರೆದ್ರು.
ಫಸ್ಟ್ ಯಾರನ್ನ ಕೇಳೋದು ನಾವು ಅಂತ, ನಿಮ್ಮ ರಿಲೇಷನಿಗೆ ನೀವು ಕೊಡಿ, ನಿಮ್ಮ ರಿಲೇಷನಿಗೆ ನಾವು ಕೊಡ್ತೀವಿ, ಏನೋ ಸ್ವಲ್ಪ ಹಣ ಸಂಪಾದನೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಆವತ್ತು ಬಂದುಬಿಟ್ವಿ. ಅಲ್ಲಿ ಒಂದು ವಾರಗಳ ಕಾಲ ಟೈಮನ್ನು ನಾವು ಇದು ಮಾಡಿದ್ವಿ. ಆವತ್ತಿಂದ ಆಮೇಲೆ ಏನು ಮಾಡೋದು ಅಂತ ಪಾಕೆಟ್ ಮಾಡಿದ್ವಿ. ಎಷ್ಟು ಇಷ್ಟು ಹಿಡ್ದಪ್ಪ ಒಂದೊಂದು ಪಾಕೆಟ್ ಆಯಿತು ಅದು. ಅದನ್ನೆಲ್ಲ ಹೆಂಗೆ ಮತ್ತು ಮಾರೋದು ಅಂದರೆ, ತಗೊಂಡೋಗೋಣ, ಟೌನಿಗೆ ತಗೊಂಡೋಗೋಣ, ಎಲ್ಲ ಅಂಗಡಿಗಳಿಗೆ ಕೊಟ್ಬಿಡೋಣ ಅಂತ ಮಾತಾಡ್ಕೊಂಡು ಎಲ್ಲ ಬ್ಯಾಗೆಲ್ಲ ತುಂಬಿದ್ವಿ. ಬೆಳಗ್ಗೆ ಬೆಳಗ್ಗೆ ಬ್ಯಾಗ್ ತಗೊಳಕ್ಕೆ ಬರೋಷ್ಟೊತ್ತಿಗೆ ಅದ್ರಾಗ ಐದು ಜನ ಖಾಲಿ ಆದರು, ಐದಾರು ಜನ ಖಾಲಿ ಆಗೋಗ್ಬಿಟ್ರು. ಇನ್ನು ಮೂರು ಜನನೇ ಇರೋದು. ಇನ್ನೊಬ್ಬರು ಏನೋ ಕೆಲಸ, ಅವ್ರು ಬರೋಕ್ಕೆ ಇಂಟ್ರೆಸ್ಟ್ ಇತ್ತು, ಅವ್ರ ಮನೆಗೆ ಬೈತಾರೆ ಅಂತ ಬಂದಿಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಇತ್ತು, ಬರಲಿಲ್ಲ. ಆಮೇಲೆ ಬಂದ್ವಿ ಎಲ್ಲ ತೊಗೊಂಡು, ಹೆಂಗ ಮೂರು ಜನನೇ ಆಗಲಿ ಬಂದ್ವಿ. ನ್ಯಾಷನಲ್ ಕಾಲೇಜ್ ಹತ್ರವರೆಗೂ ಬಂದ್ವಿ. ಅವಾಗ ಆಟೋಗಳಿರಲಿಲ್ಲ, ಕೈಯಲ್ಲಿ ಎತ್ಕೊಂಡು ಬಂದ್ವಿ. ಅಷ್ಟಿಟ್ಟು ದಪ್ಪ ಚೀಲ ತಗೊಂಡು ಅಲ್ಲಿಗೆ ಬರೋಷ್ಟೊತ್ತಿಗೆ ಸ್ವಲ್ಪ ನಾಚಿಕೆ ಆಗೋಗುತ್ತೆ ಟೌನ್ ಹತ್ರ. ನನಗೂ ನಾಚಿಕೆ ಆಯಿತು. ಆದರೂ ಬಿಂಕ ಬಿಡ್ದಿರ ನಾನು ವಾಪಸ್ ಹೋದರೆ ಇವರೆಲ್ಲ ವಾಪಸ್ ಹೋಗ್ಬಿಡ್ತಾರೆ ಅಂತೇಳಿ ಏನನ್ನ ಹಾರ್ಕೊಂಡು ಹೋಗ್ಲಿ ಬನ್ರಮ್ಮ ಹೋಗೋಣ ಅಂತ ಬಂದ್ವಿ. ಅಲ್ಲಿಂದ ಬಂದವ್ರು ಬಂದಂಗೆ ಇಲ್ಲಿ ಚಿಕ್ಕಗೌಡರ ಅಂಗಡಿ ಅಂತ ಅನ್ನಪೂರ್ಣೇಶ್ವರಿ ಅಂತ ಇಲ್ಲಿ ಇಲ್ಲೇ ಇತ್ತು ಸರ್ಕಲ್. ಅವ್ರು ನಾವು ತುಂಬ ಪರಿಚಯ ಚಂದ್ರಣ್ಣ ಅವರಲ್ಲಿ. ಹೋಗಿ ಅಣ್ಣ ನೋಡೋಣ, ನಾವು ಹಪ್ಪಳ ಎಲ್ಲ ಮಾಡಿದ್ದೀವಿ, ತಗೊಳ್ರಣ ಇಟ್ಕೊಳ್ರಿ ಅಂದ್ವಿ. ಅವರು ನಕ್ಕಿದ್ರು, ಏನಮ್ಮ ಇಷ್ಟಿಷ್ಟು ದಪ್ಪ ಅವೇ, ನಾವು ಮಾರೋದಕ್ಕೆಲ್ಲ ಚಿಕ್ಕ ಚಿಕ್ಕ ಪಾಕೆಟ್ಗಳು ಅಂತ ನೀವು ಇಷ್ಟಿಷ್ಟು ದೊಡ್ಡದಾಗಿ ಮಾಡ್ಕೊಂಡಿದ್ದೀರಾ ಅಂತ ನಕ್ಕಿದ್ರು. ಆಗ ನಮಗೆ ಹಣ ತಗೊಳ್ರಣ, ನಮಗೇನು ದುಡ್ಡೇ ಕೊಡಬೇಡ್ರಿ, ಮನೆಗೆ ತಗೊಂಡೋಗಿ ತೀರ್ಸ್ಕೊಳ್ರಿ. ಇಸ್ಕೊಂಡು ಆಮೇಲೆ ಕೊಟ್ಟರು ಪಾಪ, ಸುಮ್ಮನೆ ಹೆಣ್ಮಕ್ಳಿಗೆ ತಂದಿದ್ದೀರಾ ಅಂತ ಒಂದು ಐದು ಪಾಕೆಟ್ ತಗೊಂಡು ಐವತ್ತು ರೂಪಾಯಿ ಕೊಟ್ಟರು ನಮಗೆ.
ಐವತ್ತು ರೂಪಾಯಿ ಕೊಟ್ಟಿದ ತಕ್ಷಣ ಒಂಥರ ರೋಮಾಂಚನ ಆಗೋಯ್ತು.
ವೃದ್ಧರಿಗೆ ದುಡಿಮೆ ಕಷ್ಟ ಎನ್ನುವ ಮಾತು ಇಲ್ಲಿ ಅಪವಾದ. ಪ್ರತಿ ಮನೆಯಲ್ಲಿ ನಡೆಯುವ ಹಪ್ಪಳದ ಕೆಲಸದಲ್ಲಿ ಕನಿಷ್ಠ ಒಬ್ಬರಾದರೂ ವೃದ್ಧರು ತೊಡಗಿಸಿಕೊಂಡಿರ್ತಾರೆ. ವೃದ್ಧಾಪ್ಯದಲ್ಲಿಯೂ ಜೀವನೋತ್ಸಾಹದಿಂದ ದುಡಿಮೆಯಲ್ಲಿ ತೊಡಗಿಸಿಕೊಂಡಿರೋದನ್ನು ನೋಡೋದೇ ಚೆಂದ. ಬೆಂಗಳೂರಿನ ಹೋಟೆಲ್ಗಳು, ಮಾಲ್ಗಳು, ಸಗಟು ಮತ್ತು ಚಿಲ್ಲರೆ ಮಾರಾಟ ಮಳಿಗೆಗಳಲ್ಲಿ ಕಲ್ಲೂಡಿ ಹಪ್ಪಳಕ್ಕೆ ಬೇಡಿಕೆ ಇದೆ. ಬೆಳಿಗ್ಗೆ ಮೂರು ಗಂಟೆಯಿಂದಲೇ ಬೆಂಗಳೂರಿಗೆ ಗೌರಿಬಿದನೂರು ಮಾರ್ಗದಲ್ಲಿ ರೈಲುಗಳ ಸಂಚಾರ ಆರಂಭ. ಬೆಳಿಗ್ಗೆ ಏಳು ಮತ್ತು ಎಂಟಕ್ಕೆ ಗೌರಿಬಿದನೂರಿನಿಂದ ಬೆಂಗಳೂರಿಗೆ ಸಾಗುವ ರೈಲುಗಳ ಮೂಲಕ ಹಪ್ಪಳಗಳು ರಾಜಧಾನಿ ತಲುಪತ್ವೆ. ಮತ್ತಷ್ಟು ಮಂದಿ ಬಸ್ಗಳಲ್ಲಿ, ಕೆಲವರು ಜೀಪ್ಗಳಲ್ಲಿ ಹಪ್ಪಳಗಳನ್ನು ರಾಜಧಾನಿಗೆ ತಲುಪಿಸ್ತಾರೆ.
ಬೆಂಗಳೂರೆಲ್ಲ ಎಲೆಕ್ಟ್ರಾನಿಕ್ ಸಿಟಿ, ಬೊಮ್ಮಸಂದ್ರ, ಜಿಗಣಿ, ಈ ಕಡೆ ವೈಟ್ಫೀಲ್ಡು, ಚಾಮರಾಜಪೇಟೆ, ಮಾಗಡಿ ರೋಡು, ವಿಜಯನಗರ, ಈ ಕಡೆ ಎಲ್ಲ ನಾವು ಒಳ್ಳೊಳ್ಳೆ ಕಂಪ್ನಿಗಳಿಗೂ, ಹೋಟಲ್ಗೂ, ಅಂಗಡಿಗಳಿಗೂ ಸಪ್ಲೈ ಮಾಡ್ತಿದ್ದೆ. K S R T C ಬಸ್ಗಳಲ್ಲಿ ತಗೊಂಡೋಗಿ ಒಂದು ಎಪ್ಪತ್ತು ಕೆ ಜಿ, ಎಂಬತ್ತು ಕೆ ಜಿ, ನೂರು ಕೆ ಜಿ ತಗೊಂಡೋಗಿ ಮ ಕೊಡ್ತಿದ್ದೆ. ನಂಗೆ ಒಳ್ಳೆ ವರ್ಕೌಟ್ ಆಗೋದು, ಒಳ್ಳೆ ಮಾರ್ಕೆಟ್, ಒಳ್ಳೆ ದುಡ್ಡು ಬರೋದು. ನಾನೊಂದು ಇಪ್ಪತ್ತೈದು ವರ್ಷ ಮಾಡಿದ್ದೀನಿ ಇದನ್ನು, ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ ನಂಗೆ ಚೆನ್ನಾಗಿ.
ಹೀಗೆ ಹಪ್ಪಳದ ಮೂಲಕವೇ ಕಲ್ಲೂಡಿ ಸಪ್ಪಳ ಮಾಡ್ತಿದೆ. ಜನರ ಆರ್ಥಿಕ ಸ್ವಾವಲಂಬನೆಗೆ ಮೂಲವಾಗಿದೆ.